ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟ್ನವರು TETಯನ್ನು ಕಂಪಲ್ಸರಿ ಮಾಡಲಾಗಿದೆ. ಓಕೆ, ಇಲ್ಲಿ 2009ರ ಮುಂಚೆ ಮತ್ತು 2009ರ ನಂತರ ಯಾರೆಲ್ಲ ಟೀಚರಾಗಿ ನೇಮಕಾತಿ ಆಗಿದ್ದೀರಿ, ಆ ಎಲ್ಲ ಶಿಕ್ಷಕರು TET ಕಡ್ಡಾಯ ಮಾಡಲಾಗಿದೆ. ಸುಮಾರು 2 ವರ್ಷದ ಒಳಗಾಗಿ TETಯನ್ನು ಮಾಡ್ಕೋಬೇಕು, ಇಲ್ದಿದ್ರೆ ಸೇವೆಯಿಂದ ಬಿಟ್ಟು ಹೋಗ್ರಿ ಅಂತೇಳಿ ನೇರ ನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಈ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಏನೇನೆಲ್ಲ ಪ್ರಮುಖಾಂಶಗಳಿದ್ದಾವೆ, ಯಾರಿಗೆಲ್ಲ ಕನ್ಸೆಷನ್ ಕೊಟ್ಟಿದ್ದಾರೆ, ಯಾಕೆ ಈ ರೀತಿಯಾಗಿ ತೀರ್ಪನ್ನು ಕೊಟ್ಟಿದ್ರು ಅನ್ನೋದನ್ನು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತಾ ಬರ್ತೇನೆ ಅಂತ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು TET ಗುಂಪು ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಸೆಪ್ಟೆಂಬರ್ 1ಕ್ಕೆ, ಸೆಪ್ಟೆಂಬರ್ 1, 2025ಕ್ಕೆ ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ ಮತ್ತು ನ್ಯಾಯಮೂರ್ತಿಗಳಾದಂಥ ಮನ್ಮೋಹನ್ ಅವರು ಏನು ಮಾಡ್ತಾರೆ, TETಯನ್ನು, ಶಿಕ್ಷಕರಿಗೆ TETಯನ್ನು ಕಡ್ಡಾಯ ಅಂಥೇಳಿ ತೀರ್ಪನ್ನು ಕೊಡ್ತಾರೆ. ಇದರಿಂದಾಗಿ ಏನಾಗುತ್ತೆ ಅಂತಂದರೆ, ಹಿಂದೆ ಇರುವಂಥ, ಪ್ರೆಸೆಂಟ್ಲಿ ಇರುವಂಥ ಎಲ್ಲ ಶಿಕ್ಷಕರು ಏನಿದ್ದಾರಲ್ಲ, ಅವರು ಕಡ್ಡಾಯವಾಗಿ ಸರ್ವಿಸ್ ಮಾಡ್ತಾ ಇರುವಂಥ ಎಲ್ಲ ಶಿಕ್ಷಕರು ಕಡ್ಡಾಯವಾಗಿ TETಯನ್ನು ಪಾಸ್ ಮಾಡಿಕೊಳ್ಳೇಬೇಕು. ಇದೆಲ್ಲ ಇವತ್ತಿನ ಪೇಪರಲ್ಲಿ ಬಂದಂಥದ್ದು. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಯಾರಿಗೆ ವಿನಾಯಿತಿ ಇದೆ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ, ಯಾರಿಗೆ ವಿನಾಯಿತಿ ಇದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಎರಡು ಗುಂಪಿದೆ. ಒಂದು ಗುಂಪು ಏನು ಅಂತಂದರೆ ಮೈನಾರಿಟಿ ಸ್ಕೂಲ್ ಅಂತ ಬರುತ್ತೆ. ಓಕೆ, ಈ ಮೈನಾರಿಟಿ ಸ್ಕೂಲಿನವರಿಗೆ TET ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸರ್ಕಾರ ಆಗಿರ್ಬೋದು, ಅನುದಾನಿತ ಮೈನಾರಿಟಿ ಸ್ಕೂಲ್ ಆಗಿರ್ಬೋದು, TET ಬೇಡ ಅಂತ ಹೇಳ್ತಾರೆ. ಯಾಕಂದರೆ ಸುಪ್ರೀಂ ಕೋರ್ಟ್ನ ಏನು ತೀರ್ಪು ಪ್ರಕಾರ ಸಂವಿಧಾನದ 30ನೇ ಅಡಿಯಲ್ಲಿ ಅಲ್ಪಸಂಖ್ಯಾತರ ಹಕ್ಕಿನಗೆ ವಿಷಯ ಇರೋದರಿಂದ ಇದನ್ನು ಅವರಿಗೆ ಇದು ಅವಶ್ಯಕತೆ ಇಲ್ಲ, ಅದನ್ನು ಸಂವಿಧಾನದ ಪೀಠಕ್ಕೆ ಕಳಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಇವರು TETಯಿಂದ ಮುಕ್ತ. ಇನ್ನು ಎರಡನೇದು ಅಂತಂದರೆ, ಇನ್ನೂ 5 ವರ್ಷದಲ್ಲಿ ಸೇವೆಯಿಂದ ನಿವೃತ್ತಿಯಾಗುವಂಥ ಯಾರು ಟೀಚರ್ಸ್ ಇದ್ದಾರೆ, ಸುಮಾರು 54, 55 ಹಿಂಗೆ ಹೆಜ್ಜಿಗೆ ಯಾರು ಬಂದಿರ್ತಾರಲ್ಲ, ನಿವೃತ್ತಿಗೆ ಸಮೀಪ 5 ವರ್ಷ ಇರುವಂಥ ಶಿಕ್ಷಕರಿಗೆ TET ಅವಶ್ಯಕತೆ ಇಲ್ಲ. ಬಟ್ ಅವರು ಪ್ರಮೋಷನ್ ಮಾಡ್ಕೋಬೇಕಾಗಿತ್ತು ಅಂದರೆ TET ಬೇಕು ಅಂತ ಹೇಳ್ತಾರೆ. ಹೀಗಾಗಿ ವಿನಾಯಿತಿ ಇರುವಂಥದ್ದು ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರು. ಈ ವಿಚಾರ ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠಕ್ಕೆ ಕಳಿಸಿದೆ. ಇನ್ನು 5 ವರ್ಷ ಸೇವೆಯಲ್ಲಿರುವಂತಹ ಶಿಕ್ಷಕರು, ಬಟ್ ಅವರಿಗೆ ಪ್ರಮೋಷನ್ ಹೆಡ್ ಮಾಸ್ಟರ್ ಆಗಬೇಕಾಗಿತ್ತು ಅಂದರೆ TET ಬೇಕು. ಬಟ್ ಇವ್ರಿಗೆ ಯಾವುದೇ ರೀತಿಯಾದಂಥ ನೌಕರಿ ಹೋಗುವಂಥ ಚಾನ್ಸಸ್ ಕಡಿಮೆ. ಅಂದರೆ ನೌಕರಿಯ ಕಳ್ಕೊಳ್ಳುವಂಥ, ಸೇವೆಯನ್ನು ನಿವೃತ್ತಿ, ಡಿಸ್ಮಿಸ್ ಮಾಡುವಂಥದ್ದು ಇವರಲ್ಲಿಲ್ಲ. ಇಲ್ಲಿ ಎರಡನೇದು ಅಂತಂದರೆ, ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಇನ್ನೊಂದು ಪ್ರಮುಖ ಅಂಶ ಅಂದರೆ ಇದನ್ನು ಮಿನಿಮಮ್ ಕ್ವಾಲಿಫಿಕೇಷನ್ ಅಂತ ಹೇಳ್ತಾ ಬರ್ತಾರೆ. ಅಂದರೆ ಮೊದಲೇನಿತ್ತು, ಎಲಿಜಿಬಿಲಿಟಿ ಅಂತ ಹೇಳ್ತಾ ಬರ್ತಿದ್ರು. ಓಕೆ, ಎಲಿಜಿಬಿಲಿಟಿ ಅಲ್ಲ, ಮೊದಲೇನಾಗ್ತಿತ್ತು, ಶಿಕ್ಷಕರಾಗಬೇಕಾಗಿತ್ತು ಅಂದರೆ TCH, D.Ed, B.Ed ಮಾಡಿಕೊಂಡು ಶಿಕ್ಷಕರಾದವರು ಇದ್ದಾರೆ 1 ಟು 6ತಿಗೆ, ಓಕೆ, 1 ಟು 8ತಿಗೆ. ಈಗೇನಾಗಿದೆ, ಇದನ್ನು ಮಿನಿಮಮ್ ಕ್ವಾಲಿಫಿಕೇಷನ್ ಅಂತ ಕನ್ಸಿಡರ್ ಮಾಡಿದರು ಅಂತಂದರೆ, ಪ್ಲಸ್ ಇಲ್ಲೇನಾಗುತ್ತೆ, ಕಡ್ಡಾಯವಾಗಿ TETಯನ್ನು ಪಾಸ್ ಮಾಡಿಕೊಳ್ಳೇಬೇಕು. ಅಂದರೆ D.Ed plus TET.
TCH plus TET ಇಷ್ಟು ಕಂಪಲ್ಸರಿಯಾಗಿ ಮಾಡಿಕೊಳ್ಳೇಬೇಕಾಗುತ್ತೆ. ಹೀಗಾಗಿ ಇದು ಮಿನಿಮಮ್ ಕ್ವಾಲಿಫಿಕೇಷನ್ ಅಂತೇಳಿ ಹೇಳ್ತಾ ಬರ್ತಾರೆ. ಬಟ್ ಇಲ್ಲಿ ಒಂದು ಪ್ರಶ್ನೆ ಏನು ಅಂತಂದರೆ, ಇದನ್ನು ಮಿನಿಮಮ್ ಕ್ವಾಲಿಫಿಕೇಷನ್ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದೇ ಆಗಿತ್ತು ಅಂತಂದರೆ ಅಲ್ಪಸಂಖ್ಯಾತ ಇಲಾಖೆಗೆ ಯಾಕಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇನ್ನೂ ಅದು ಸಂವಿಧಾನ ಪೀಠಕ್ಕೆ ಹೋಗಿರೋದ್ರಿಂದ ಇನ್ನೂ ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆಗೂ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಒಟ್ಟಾರೆಯಾಗಿ TET ಅನ್ನೋದು ಇದು minimum qualification, it is not a eligibility test. ಇನ್ನು ಮೂರನೇದ್ದು ನೋಡ್ತಾ ಬರೋದಾಗಿತ್ತು ಅಂದರೆ, ಇದು ಯಾಕೆ ಬಂತು ಅಂತಂದರೆ, ನೋಡಿರಿ, RTE ಏನು ಮಾಡ್ತಾರಂತ 2009ಕ್ಕೆ RTE ಜಾರಿಗೊಳಿಸಿದಾಗ ಶಿಕ್ಷಣ ಹಕ್ಕು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಅಂತ ಬರುತ್ತೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಹಕ್ಕನ್ನು ಕೊಡ್ತಾ ಬರ್ತಾರೆ. ಹಕ್ಕು ಕೊಟ್ಟ ತಕ್ಷಣ ಅವ್ರಿಗೇನು ಮಾಡ್ತಾರೆ, ಅವರಿಗೆ ಒಳ್ಳೆಯ ಒಂದು ಶಿಕ್ಷಣ ಬೇಕು ಅಂದರೆ, ಒಳ್ಳೆಯ ಒಂದು ಶಿಕ್ಷಣ ಬೇಕು ಅಂದರೆ ಶಿಕ್ಷಕರು ಉತ್ತಮವಾಗಿರಬೇಕು, ಕ್ವಾಲಿಫಿಕೇಷನ್ ಚೆನ್ನಾಗಿರಬೇಕು, ಒಳ್ಳೆಯ ವಿದ್ಯಾವಂತರ ಶಿಕ್ಷಕರು ಇರಬೇಕು ಅನ್ನೋಂಥ ಡಿಸೈಡ್ ಬರುತ್ತೆ. ಅವಾಗೆ ಇವರೇನು ಮಾಡ್ತಾರೆ ಅಂತಂದರೆ 2011ಕ್ಕೆ CTET ಮತ್ತು TET ಅನ್ನುವಂಥ ಕಾನ್ಸೆಪ್ಟನ್ನು ತರ್ತಾರೆ. ಓಕೆ, ಆವಾಗ 2011ಕ್ಕೆ CTET ಮತ್ತು TET ಅಂತ ತಂದ ತಕ್ಷಣ ಇದು ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ. ಇದು ಮುಂದೆ ನಡೆಯುವಂಥ ನೇಮಕಾತಿಗಳಿಗೆ ಮಾತ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ, ಹಿಂದೆ ನಡೆದಂಥ ನೇಮಕಾತಿಗೆ ಅಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. ಓಕೆ, ಮುಂದೆ ನಡೆಯುವಂಥ ನೇಮಕಾತಿಗೆ ಏನಾಗುತ್ತೆ, 2011ರ ನಂತರದಲ್ಲಿ ನೇಮಕಾತಿ ಆದವರು ಎಲ್ಲರೂ TET pass ಮಾಡಿದವ್ರನ್ನೇ ನೇಮಕಾತಿ ಮಾಡ್ಕೋತಾ ಬರ್ತಾರೆ. ಬಟ್ ಹಿಂದೆ ಯಾರು ಜಾಯ್ನ್ ಆಗಿರ್ತಾರಲ್ಲ ಅವ್ರಿಗೂ ಸಹಿತ TETಯನ್ನು ಮಾಡಬೇಕು ಅಂತ ಬಂದಾಗ ಮಹಾರಾಷ್ಟ್ರ ಮತ್ತು ತಮಿಳುನಾಡು ಸರ್ಕಾರದವ್ರು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕಿರ್ತಾರೆ. 2011ರಿಂದ ಇಲ್ಲಿಯ ತನಕ ಸುಪ್ರೀಂ ಕೋರ್ಟ್ನಲ್ಲಿ ಹಿಯರಿಂಗ್ ಹಾಕ್ಕೊಂಡು ಹಾಕ್ಕೊಂಡು ಪ್ರೆಸೆಂಟ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತಂದರೆ, ನೋಡಿ, 2009 ಮತ್ತು 2011ರ ಮುಂಚೆ ಯಾರು TET ಇಲ್ಲದೇ ಪಾಸ್ ಆದಂಥ ಟೀಚರ್ಸ್ ಇದ್ರಿ, ಅವರು ಕಡ್ಡಾಯವಾಗಿ ನೀವೇನು ಮಾಡಬೇಕಾಗುತ್ತೆ, TETಯನ್ನು ಪಾಸ್ ಮಾಡಿಕೊಳ್ಳೇಬೇಕು. ಅಕಸ್ಮಾತ್ ಏನಾದರೂ TET pass ಮಾಡ್ಕೊಳ್ಳದೇ ಇದ್ದರೆ 2 ವರ್ಷದ ಒಳಗಾಗಿ, ಅಂದರೆ ಏನಾಗುತ್ತೆ, 1 ಸೆಪ್ಟೆಂಬರ್ 2025ಕ್ಕೆ ತನ್ನ ತೀರ್ಪನ್ನು ಕೊಟ್ಟಿದೆ. ಇದು 2 ವರ್ಷ ಅಂತಂದರೆ 1 ಸೆಪ್ಟೆಂಬರ್ 2027ರ ಒಳಗಾಗಿ ಯಾರೆಲ್ಲ ಶಿಕ್ಷಕರಿದ್ರಿ ಈ ಡೇಟಿನ ಒಳಗಾಗಿ ಕಡ್ಡಾಯವಾಗಿ TETಯನ್ನು ಪಾಸ್ ಮಾಡಿಕೊಳ್ಳೇಬೇಕು. ಇನ್ನೂ ಸರ್ವಿಸ್ ಇರುವಂಥವರು, 5 ವರ್ಷ ಸರ್ವಿಸ್ ಇರುವಂಥ ಶಿಕ್ಷಕರಿಗೆ ಅವಶ್ಯಕತೆ ಇಲ್ಲ. ಇನ್ನೂ ಒಂದು 6 ವರ್ಷ 7 ವರ್ಷ ಸರ್ವಿಸ್ ಇದ್ದವರು ಸಹಿತ ಕಡ್ಡಾಯವಾಗಿ 1/9/2027ರ ಒಳಗಾಗಿ ಏನು ಮಾಡ್ಕೋಬೇಕು ಅಂತಂದರೆ TETನೋ ಅಥವಾ CTETನೋ ಪಾಸ್ ಮಾಡ್ಕೋಬೇಕು. ಇದರ ಸಲುವಾಗಿ ಗ್ರೂಪ್ ಇದೆ. ನಾವು TET ಗ್ರೂಪನ್ನೇ ಮಾಡಿದ್ವಿ. TET ಗ್ರೂಪಿಗೆ ಜಾಯ್ನ್ ಆಗಿ ಯಾವುದೇ ಸ್ಪೆಸಿಫಿಕ್ ಕೋಚಿಂಗ್ ಕ್ಲಾಸ್ ಇಲ್ಲದೆ ಆರಾಮಾಗಿ ಸೆಲ್ಫ್ ಸ್ಟಡಿ ಮಾಡ್ಕೊಂಡು ಸಹಿತ ನಾವು TETಯನ್ನು ಪಾಸ್ ಮಾಡ್ಕೋಬೋದು. ಅದು ಹೇಗೆ ಅಂತೇಳಿ ನಾ ಗ್ರೂಪಲ್ಲಿ ಇನ್ಸ್ಟ್ರಕ್ಷನ್ ಮಾಡ್ತಾ ಇರ್ತೀನಂತೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ಆ ಗ್ರೂಪನ್ನು ಜಾಯ್ನ್ ಆಗಿ. ಓಕೆ, ಹೀಗಾಗಿ ಇಲ್ಲಿ 2011ಕ್ಕೆ ಮಾಡಿದಂಥ ನಿಯಮಾವಳಿಗಳನ್ನು ಹೈಕೋರ್ಟ್ ಇದು ಮಹಾರಾಷ್ಟ್ರ ಮತ್ತು ತಮಿಳುನಾಡು ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡುತ್ತೆ. ಈಗ ಅವ್ರು ಏನು ಮಾಡ್ತಾರೆ? ತೀರ್ಪನ್ನು ಕೊಡ್ತಾ ಬರ್ತಾರೆ. ನೋಡಿ, ಇಲ್ಲಿ ಶಾಲೆಗಳು ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಆಗಿ ಸರ್ಕಾರಿ ಶಾಲೆಗಳು, ಈಗ ಏನು ಗೌರ್ಮೆಂಟ್ ಶಾಲೆಗಳಿದಾವಲ್ಲ ಆ ಶಾಲೆಗಳು, ಏಡೆಡ್ ಶಾಲೆಗಳು, ಅನ್ಏಡೆಡ್ ಶಾಲೆಗಳು. ಈಗ ಪ್ರಶ್ನೆ ಬರುವಂಥದ್ದೇನು? ಗೌರ್ಮೆಂಟ್ ಶಾಲೆಯ ಶಿಕ್ಷಕರು 2011ರ ಹಿಂದೆ ಯಾರು ನೇಮಕಾತಿ ಆಗಿದ್ದರು ಮತ್ತು ಏಡೆಡಲ್ಲಿ ಯಾರು ನೇಮಕಾತಿ ಆಗಿದ್ದರು ಅವರಂತೂ ಕಡ್ಡಾಯವಾಗಿ TET ಮಾಡಿಕೊಳ್ಳಲೇಬೇಕು. ಮಾಡ್ಕೊಳ್ಳದೇ ಇದ್ದರೆ ಅವರ ನೇಮಕಾತಿ ಏನು ಕಡ್ಡಾಯವಾಗಿ ನಿವೃತ್ತಿಯನ್ನು ಕೊಡಬೇಕಾಗುತ್ತೆ ಅಂಥೇಳಿ ಹೇಳ್ತಾ ಬರ್ತಾರೆ, ಅಥವಾ VRS ಅನ್ನಾದರೂ ಕೊಡಬೇಕಾಗುತ್ತೆ. ಇನ್ನು ಅನ್ಏಡೆಡ್ ಸೆಕ್ಷನ್ಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಹೆಂಗೆ ಮಾಡ್ತಾರೋ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗುತ್ತೆ. ಅನ್ಏಡೆಡ್ ಸೆಕ್ಷನ್ದಲ್ಲಿ ಇವರು TET ಕಡ್ಡಾಯ ಮಾಡಬೇಕು ಅಥವಾ ಶಾಲೆಗಳನ್ನ ಬಂದ್ ಮಾಡಬೇಕು, ಅದು ಮುಂದಿನ ವಿಚಾರ. ಇನ್ನು ಇಲ್ಲೇನಿದೆ, ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆ ಅಂತ ಬಂದಾಗ, ಮೈನಾರಿಟಿ ಸ್ಕೂಲ್ ಅಂತ ಬಂದಾಗ ಏನಾಗುತ್ತೆ, ಇಲ್ಲಿ ಸಂವಿಧಾನದ ಆರ್ಟಿಕಲ್ 30ರ ಅಡಿಯಲ್ಲಿ, ಯಾಕಂತಂದರೆ ಯಾರು ಅಲ್ಪಸಂಖ್ಯಾತರಿರ್ತಾರೋ ಅವರಿಗೆ ಧಾರ್ಮಿಕ ಹಕ್ಕು ಅಂತಿದೆ. ಓಕೆ, ಪ್ರತಿಯೊಂದು ಅಲ್ಪಸಂಖ್ಯಾತರಿಗೂ, ಅಂದರೆ ಕ್ರಿಶ್ಚಿಯನ್, ಮುಸ್ಲಿಮ್ಸ್, ಬೌದ್ಧ, ಜೈನ್ಸ್ ಇವೇನು ಶಾಲೆಗಳಿದಾವಲ್ಲ ಆ ಶಾಲೆಗಳಿಗೆ ತಮ್ಮದೇ ಆದಂಥ ಸಂವಿಧಾನಾತ್ಮಕ ಹಕ್ಕಿರೋದ್ರಿಂದ ಆ ಶಾಲೆಗಳಲ್ಲಿ TETಯನ್ನು ಕಡ್ಡಾಯ ಮಾಡೋದು ಬೇಡ ನಾವು ಹೇಳೋದಿಲ್ಲ. ಯಾಕಂದ್ರೆ ನಾವು ಏನಾದರೂ ಕಡ್ಡಾಯಗೊಳಿಸಿದರೆ ಅವ್ರಿಗೊಂದು ಹಕ್ಕಿಗೆ ಧಕ್ಕೆ ಬರುತ್ತೆ ಅಂಥೇಳಿ ಸುಪ್ರೀಂ ಕೋರ್ಟ್ ಹೇಳ್ಕೊಂಡು, ಈ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಇದನ್ನು ಸಂವಿಧಾನ ಪೀಠಕ್ಕೆ ಟ್ರಾನ್ಸ್ಫರ್ ಮಾಡುತ್ತೆ. ಈಗ ಸಂವಿಧಾನ ಪೀಠ ಏನು ಹೇಳ್ತದೆ ಅಂತೇಳಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಏನಾದರೂ ಸಂವಿಧಾನ ಪೀಠನೂ ಸಹಿತ ಇಲ್ಲ ಮೈನಾರಿಟಿ ಶಾಲೆಗಳಿಗೂ ಸಹಿತ ಕಡ್ಡಾಯವಾಗಿ ನೀವು TET ಮಾಡಿರಿ ಅಂತಂದರೆ ಅಲ್ಲಿ TET ಕಡ್ಡಾಯ ಆಗುತ್ತೆ. ಅಕಸ್ಮಾತ್ ಅದು ಏನಾದರೂ ಇಲ್ಲ ಅವರ ಒಂದು ಸಂವಿಧಾನಾತ್ಮಕ ಹಕ್ಕಿದೆ, 30ನೇ ಆರ್ಟಿಕಲ್ ಇದೆ, ಅವರ ಒಂದು ಹಕ್ಕು ಅಂತ ಹೇಳ್ಕೊಂಡು ಏನಾದರೂ ಕನ್ಸೆಷನ್ ಕೊಟ್ಟರೆ ಅಲ್ಲೇನಾಗುತ್ತೆ, ಅಕಸ್ಮಾತ್ ಕನ್ಸೆಷನ್ ಕೊಟ್ಟರೆ ಇದು TET ಅನ್ನುವಂಥದ್ದು ಮಿನಿಮಮ್ ಕ್ವಾಲಿಫಿಕೇಷನ್ ಆಗೋದಿಲ್ಲ. ಯಾಕಂತಂದರೆ ಸರ್ಕಾರಿ ಶಾಲೆ ಮತ್ತು ಅನುದಾನಿತ, ನೋಡಿರಿ, ಅನುದಾನಿತ ಶಾಲೆ, ಅನುದಾನಿತ ಅಲ್ಪಸಂಖ್ಯಾತ ಶಾಲೆಯಲ್ಲಿ ಏನಾಗುತ್ತೆ, ಅರ್ಹತೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪಿಗೆ ವಿರುದ್ಧವಾಗುತ್ತೆ. ಹೀಗಾಗಿ ನನಗನ್ಸಿದ ಮಟ್ಟಿಗೆ ಏನಿದೆ ಅಂತಂದರೆ ಅಲ್ಪಸಂಖ್ಯಾತ ಶಾಲೆಗಳಿಗೂ ಸಹಿತ ಏನಾಗುತ್ತೆ, TET ಕಡ್ಡಾಯ ಮಾಡ್ತಾರೆ. ಓಕೆ, ಹೀಗಾಗಿ ಅಲ್ಪಸಂಖ್ಯಾತ ಶಾಲೆಗಳಿಂದವಲ್ಲ ಆರ್ಟಿಕಲ್ 30ರಡಿಯಲ್ಲಿ ಬರೋದರಿಂದ, ಸಂವಿಧಾನಾತ್ಮಕ ಒಂದು ಹಕ್ಕಿರೋದ್ರಿಂದ ಇದನ್ನು ಸಂವಿಧಾನ ಪೀಠಕ್ಕೆ ಕೊಟ್ಟಿದ್ದಾರೆ. ಸಂವಿಧಾನ ಪೀಠ ಏನು ಮಾಡ್ತಾ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಏನು ನೋಡ್ತಾ ಬರೋದಾಗಿದೆ ಅಂದರೆ ಎಲ್ಲ ಶಿಕ್ಷಕರು ಏನು ಮಾಡಿರಿ, ನೀವು ಇವತ್ತಿಂದ ರೆಡಿ ಆಗ್ರಿ. 2 ವರ್ಷದ ಒಳಗಾಗಿ ನೀವು ಏನು ಮಾಡಬೇಕಾಗುತ್ತೆ, ಪಾಸ್ ಮಾಡಬೇಕಾಗುತ್ತೆ. ನಮ್ಮದೇ ಆದಂಥ ಒಂದು TET ಗುಂಪಿದೆ, ಆ ಗುಂಪಲ್ಲಿ ಸಹಿತ ಜಾಯ್ನ್ ಆಗಿ ಮತ್ತು ಈಸಿಯಾಗಿ ಓದ್ಕೊಂಡು ಪಾಸ್ ಮಾಡೋಕ್ಕೆ ಭಾಳಷ್ಟು ಅವಕಾಶ ಇದೆ. Okay, thank you.